ಹೇ ರುಕ್ಕಮ್ಮ.
ಏ, ನಾನ್ ರುಕ್ಕಮ್ಮ ಅಲ್ಲ, ನಾನ್ ಪೂಜಾ.
ಗೊತ್ತು ಗೊತ್ತು, ಆದ್ರೆ ನಮ್ಮ ಹುಡುಗಿರು ಇವಾಗ ಹೇ ರುಕ್ಕಮ್ಮ ಸಾಂಗ್ಗೆ ಡ್ಯಾನ್ಸ್ ಮಾಡಕ್ ಬರ್ತಿದ್ದಾರೆ. ನೋಡಕ್ ರೆಡಿ ಇದ್ದೀರಾ ನೀವೆಲ್ಲ? ಹಾಗಾದ್ರೆ let's welcome Devika aunty.
ನೀ ಯಾಕೆ ಹಿಂಗಾಡ್ತೀಯೇ? ಏನೇ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ? ಇಂಗ್ಲೀಷು ಯಾಕಾಡ್ತಿ? ಎಂದು ಕನ್ನಡ ಮಾತಾಡ್ತಿ? ಈ ಕನ್ನಡ ನೆಲ, ಕನ್ನಡ ಜಲ, ಕನ್ನಡ ಗಾಳಿ, ಕನ್ನಡ ಅನ್ನ, ಹೇ! ಎಂತ ಚಂದಾನೋ ಗೊತ್ತೇನೆ ಶ್ರೀಮತಿ, ಯಾಕೆ ಈ ಥರ ಅನುಕರಣೆ ಮಾಡುತ್ತಿ? ಕನ್ನಡ ಸೊಗಡಲಿ ನೀ ಸುಖವ ಕಾಣುತ್ತಿ, ಕಲಿಸೋಕೆ ಬಂದೇನ ಕನ್ನಡದ ಭೂಪತಿ.
ನನ್ನೋಳು ಕಸ್ತೂರಿ,
ಅದು ಯಾರು ಯಾರು?
ನನ್ನೊಳಗೆ ಕಾವೇರಿ,
ಅವಳ್ಯಾವ ಊರು?
ಕನ್ನಡ ಮಣ್ಣೆ, ಕನ್ನಡ ಹೆಣ್ಣೆ, ಕಸ್ತೂರಿ ಕಣೆ ನಂಜಿ. ಕನ್ನಡ ನೀರು, ಕನ್ನಡ ಉಸಿರು, ಕಾವೇರಿನೇ ನಂಜಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಡುಮ್ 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 ಡೋಲ, ಪ್ರೀತಿಸೋದು ಹೆಂಗೆ ಹೇಳ, ಪ್ರೀತಿಯಾಕೆ ಸುಮ್ಮನಿರಲ್ಲ ನೀ ಹೇಳ. ಡುಮ್ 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 ಡೋಲ, ದಿಲ್ ಹೇಳ್ದಂಗೆ ನೀ ಕೇಳ, ಏ ದಿಲ್ಕ ಲಗಾಮು ನೀ ಹಿಡಿಲ.
ಆಸೆಯ ಮಡಿಲಲ್ಲಿ
ಕನಸು ಕಾಣಬೇಕು,
ಕನಸಿನ ತೊಟ್ಟಿಲಲ್ಲಿ
ತೇಲಾಡಬೇಕು. ಪ್ರೀತಿಸೋರೆಲ್ಲರೂ ಅಂಬೆಗಾಲಿಡು, ಮಗುವಂತೆ ನೀ ಕೇಳ ಗೆಳೆಯ. ಅರೆ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನಂಬಾರಿ ನಂಗೆ ಹೊತ್ತು ತಂದೋಳೆ. ಅರೆ ಜಿಂಗ ಜಿಂಗಾಲೆ ಮಿಂಚು ಬೆಳ್ಳಿ ಬೆಂಡೋಲೆ, ಮುತ್ತು ಮುತ್ತಿನಂಬಾರಿ ನಂಗೆ ಹೊತ್ತು ತಂದೋಳೆ. ಪದಕಾನ ತೊಡಿಸೋಳೆ, ಗಮಕಾನ ಹಾಡ್ಯಾಳೆ. ರುಕ್ಕಮ್ಮ ನೂರು ಊರು ನೋಡಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾದೆ ಮಾದಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ.
ಬ್ಯೂಟಿಫುಲ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೊಂದಿಗೆ ನಮ್ಮೆಲ್ಲರನ್ನು ಮನರಂಜಿಸಿದಂತಹ ದೇವಿಕಾ ಮತ್ತು ಟೀಮ್ ರವರಿಗೆ ಧನ್ಯವಾದಗಳು.
ನಮ್ಮ ಊರು ಹೆಮ್ಮೆಯ ಊರು, ಶಿಲ್ಪಕಲೆಗಳ ತವರೂರು, ಬೇಲೂರು ಹಳೆಬೀಡು, ವಿಶ್ವಖ್ಯಾತಿ ಗೊಮ್ಮಟನ ನೆಲೆನಾಡು, ಶ್ರೀ ಹಾಸನಾಂಬೆಯ ಸಿರಿನಾಡು, ಸುಂದರ ಪ್ರಕೃತಿಯ ತಾಣ, ಹಸಿದಾಗ ರಾಗಿ ಮುದ್ದೆ ಜೊತೆಗೆ ನೆಮ್ಮದಿಯ ನಿದ್ದೆ, ವಾಸ್ತುಶಿಲ್ಪದ ಗುರಿಯನ್ನು ಇಟ್ಟು ವಿಶ್ವ ಮಟ್ಟದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದಿರುವ ವಿಶೇಷವಾದ ಜಿಲ್ಲೆ ನಮ್ಮ ಹಾಸನ ಜಿಲ್ಲೆ. ನಮ್ಮೆಲ್ಲರಿಗೂ ಐತಿಹಾಸಿಕ ಸ್ಥಳದ ಬಗ್ಗೆ ಹಾಡಿನ ಮೂಲಕ ತಿಳಿಸಲು ಬರುತ್ತಿದ್ದಾರೆ BA ವಿಭಾಗದ ಜೀವಿತ ಮತ್ತು ತಂಡದವರಿಗೆ. Let's welcome ಜೀವಿತ ಮತ್ತು ತಂಡ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತ್ರೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತ್ರೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಶ್ರೀಮಂತ ಕಣ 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 ಕಳೆ ನೀಡಿದೆ. ನೀನೊಮ್ಮೆ ಬಂದೇ ಹಿತವಾಗಿ ಹಾಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಕಲ್ಲಿನಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ, ಹೊಂಬಣ್ಣದ ಆಕಾಶ, ಋತು ಋತುಗಳು ನಿನಗಾಗಿವೆ. ನೀರಿದೆ ರಂಗೋಲಿ, ಸಂಗಾತಿ ಸುಕುಮಾರಿ, ತವರು ಮೈತಾಯಿ, ಜೀವನದ ಜೋಕಾಲಿ, ಯುಗ ಯುಗದಲ್ಲೂ ನಿನಗಾಯುವೆ. ನೀನೊಮ್ಮೆ ಬಂದಿಲ್ಲಿ ಬೆಳಕನ್ನು ನೀಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಕಲ್ಲಿನಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.
ಅದ್ಭುತವಾದ ಗಾಯನದ ಮೂಲಕ ಐತಿಹಾಸಿಕ ಸ್ಥಳದ ಬಗ್ಗೆ ತಿಳಿಸಿದ ಜೀವಿತ ಮತ್ತು ತಂಡದವರಿಗೆ ಧನ್ಯವಾದಗಳು.
Hi channels, come to my guys.
ಏನಂದ್ರೆ?
ಹೇಳಿದ್ನಲ್ಲ ಪೂಜಾ, hi channel, come to my guys.
ಅದು "Hi guys, come to my channel" ಅಂತ.
ಓ ಹೌದಾ, ನನ್ಗೂ ಗೊತ್ತಿತ್ತು. ಅಲ್ಲ, ನಮ್ಮ ಹುಡುಗಿರು.
ಮಳೆ ಬರ್ತೈತೆ ಅಂತ ಹ್ಮ್ ಅಂತ ಕುತ್ಕೊಂಡವ್ರೆ, ನಗುನೇ ಇಲ್ಲ. ಏನ್ರು ಇವಾಗ ಒಬ್ರು ಸೂಪರ್ ಆಗಿ ಡ್ಯಾನ್ಸ್ ಮಾಡಕ್ ಬರ್ತಿದಾರೆ, ನೋಡ್ತೀರಾ? ಎನಿ ಗೆಸ್ ಯಾರು ಅಂತ? ನಮ್ಮ BCom lecturer Madhusudan sir ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. So let's welcome Madhusudan sir on the stage.
ಹಾ, ಒಂದು ನಿಮಿಷ. ಡ್ಯಾನ್ಸ್ ಮಾಡ್ಬೇಕಂದ್ರೆ ಸ್ಟೆಪ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿರ್ಬೇಕು. ಸೊ ನಾನೇನು ಮಾಡಿಲ್ಲ. ಕ್ಲೋಸಿಂಗ್ ಸೆರೆಮನಿಯಲ್ಲಿ 100% ನಾನು ಡ್ಯಾನ್ಸ್ ಮಾಡ್ತೀನಿ ಆಮೇಲೆ. ಓಕೆ, ಇವಾಗ ಮಾಡ್ಬೇಕಂದ್ರೆ will do one thing. ಯಾರು ಡ್ಯಾನ್ಸ್ ಮಾಡಿದ್ರಲ್ಲ ಅವ್ರನ್ನ ಕರೆಸಿ ಮುಂದೆ ಡ್ಯಾನ್ಸ್ ಮಾಡಿಸಿ, ಅವ್ರಿಗಿಂತ ಚೆನ್ನಾಗಿ ನಾನು ಮಾಡ್ತೀನಿ. ಯಾರು ಮಾಡಿದ್ದು? ಯಾರು ವೈಟ್ ಡ್ರೆಸ್ ಯಾರು ಹಾಕೊಂಡು ಮಾಡಿದ್ರಲ್ಲಪ್ಪ ಫೈನಲ್ ಅನ್ಸುತ್ತೆ. ಸ್ವಲ್ಪ ಚೆನ್ನಾಗಿ ಮಾಡಿದ್ರಿ. ನಿಮ್ ಸಾಂಗ್ ತಗೊಂಡ್ ಬನ್ನಿ, ನೀವೇ ಮಾಡಿ, ನಿಮ್ ಹಿಂದೆ ಮಾಡ್ತೀನಿ. ನನ್ಗಂತೂ ಸ್ಟೆಪ್ಸ್ ಏನೂ ಗೊತ್ತಿಲ್ಲ.
ನನ್ನೋಡು ಕಸ್ತೂರಿ,
ಅದು ಯಾರು ಯಾರು,
ನನ್ನೊಳಗೆ ಕಾವೇರಿ,
ಅವಳ್ಯಾವ ಊರು?
ಕನ್ನಡ ಮಣ್ಣೆ ಕನ್ನಡ ಹೆಣ್ಣೆ ಕಸ್ತೂರಿ ಕಣೆ ನಂಜಿ, ಕನ್ನಡ ನೀರು ಕನ್ನಡ ಉಸಿರು ಕಾವೇರಿ ನಂಜಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಘಲ್ಲು ಘಲ್ಲೆನುದಾವ್ ಗೆಜ್ಜೆ ಘಲ್ಲು ಘಲ್ಲೆನುದಾವ್ ಗೆಜ್ಜೆ ಘಲ್ಲು ಘಲ್ಲೆನುದಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತ್ತಾ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನುತ್ತಾ ಗೆಜ್ಜೆ, ಜಾನಪದ ಪದ ಕೇಳಮ್ಮ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಕಲ್ಲು ಕಲ್ಲೆನುತ್ತಾ ದೋಸ್ತಿ, ಕಲ್ಲು ಕಲ್ಲೆನುತ್ತಾ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ, ಕಲ್ಲು ಕಲ್ಲೆನುತ್ತಾ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿ.
Thank you so much for the beautiful performance, Jeevita aunty.
ಈಗಾಗಲೇ ಕನ್ನಡ ದೀಪ ಎಲ್ಲೆಲ್ಲೂ ಬೆಳಗುತ್ತಿದೆ. ಅದನ್ನು ಮತ್ತಷ್ಟು ಬೆಳಗಿಸಲು ಬರುತ್ತಿದ್ದಾರೆ ದರ್ಶಿನಿ ಮತ್ತು ತಂಡದವರು.
ಆದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆಳೆವೆ, ಮರವಾದರೆ ನಾನು ಚಾಮುಂಡಿಗೆ ಮರಳಾಗಿರುವೆ, ವಧುವಾದರೆ ನಾನು.